ಬೆಳ್ಳಿ I love you.
ಬಿಳಿ ಮೋಡ, ನಾನು ಕರಿ ಮೋಡ ಮಾಡ್ಬಿಟ್ಟೆ.
ನೋಡಿ ಫ್ರೆಂಡ್ಸ್, ಬಿಳಿ ಮೋಡ ಕರಿ ಮೋಡ ಮಾಡ್ತಾ ಇದ್ದಾರೆ ಮೇಡಮ್ ಅವರು. ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ರಿ. ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ತುಂಬ ದಿನಗಳ ಮೇಲೆ ವ್ಲಾಗ್ ಮಾಡಕ್ಕುಂತೀನಿ. ಸೊ ಏನಂತ ಹೇಳಿದ್ರೆ, ನಮ್ಮ ಮನೆಯವ್ರ ಆಸೆ, ಮೇಲೋಗಿ ಎಲ್ಲರೂ ಕೂತ್ಕೊಂಡು ಗಾಳಿಗೆ, ನಮ್ಮ ಕಡೆ ಫೇಮಸ್ ಅಲ್ಲ, ಉತ್ತರ ಕರ್ನಾಟಕ ಫೇಮಸ್ ಬೆಳ್ಳುಳ್ಳಿ ಮಂಡಕ್ಕಿ ತಿನ್ಬೇಕನ್ನೋ ಆಸೆ ಭಾಳ ಆಗಿತ್ತು ಅವ್ರಿಗೆ. ಅದ್ರಾಗೂ ಮಕ್ಕಂಡಿದ್ದೆ ನಾನು ಎಬ್ಸ್ಕೊಂಡು. ಹಾಗಾಗಿ ಇವತ್ತು ನೋಡ್ರಿ, ನಾವು ಬೆಳ್ಳುಳ್ಳಿ ಮಂಡಕ್ಕಿ ಮತ್ತು ಖಾರ ಚಹಾ ಮಾಡ್ಕೊಂಡು ಮ್ಯಾಲೆ ಟೆರೆಸ್ ಮೇಲೆ ಬಂದು ತಿನ್ನಾಕುಂತೀವಿ. ಸೊ ಇನ್ನೂ ಒಬ್ಬಾಕಿ ಗಿಡ್ಡು ಜಾಯ್ನ್ ಆಗಿಲ್ಲ, ಸೊ ಜಾಯ್ನ್ ಆಗ್ಬೇಕು ಅಕ್ಕಿನ. ಬರ್ರಿ ಮಂಡಕ್ಕಿ ತಿನ್ನೋಣ. ರಾಜುಗೆ ಬೆಳ್ಳುಳ್ಳಿ ಮಂಡಕ್ಕಿ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಸಾಯಂಕಾಲ ಬರೋದ್ರಾಗನ ಒಂಚೂರು ಮಾಡ್ತಾರನ ಕೇಳಿ ನಿಮ್ಮವ್ವ ಅಂತಂದು. ಹಾಗಾಗಿ ಅದೇ ನನ್ನ ಹೆಲ್ತ್ ಇಶ್ಯೂ ಇರೋದಕ್ಕೆ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ಬಟ್ ಯಾವಾಗೊಂದು ಅವಾಗೊಂದಂತರೂ ಮಾಡ್ತೀನಿ. ಸೊ ಹಾಗಾಗಿ ನೋಡಿರಿ, ಬೆಳ್ಳುಳ್ಳಿ ಮಂಡಕ್ಕಿ ರೆಡಿ ಆದ್ವು ಸಾಯಂಕಾಲ ಚಹಾ ಜೊತೆಗೆ. ಅದ್ರಾಗ ಅವ್ರಿಗೆ ಮ್ಯಾಲೆ ಟೆರೆಸ್ ಮೇಲೆ ಹೋಗಿ ಬೆಳಕೊಳಗೆ ಚಹಾ ಮಾಡ್ಕೊಂಡು ಅಷ್ಟು ಮಂಡಕ್ಕಿ ತಿನ್ಬೇಕನ್ನೋ ಆಸೆ ಭಾಳ ಇತ್ತು. ಬಟ್ ಲೇಟೂ ಆಯ್ತು, ಹಂಗಾಗಿ ಕತ್ಲನ ಆಗಿಬಿಟ್ಟಿತ್ತು. ಒಟ್ಟಲ್ಲಿ ನಾಲ್ಕು ಮಂದಿ ಸೇರಿ ಮ್ಯಾಲೆ ಮಂಡಕ್ಕಿ ತೊಗೊಂಡು ಹೋಗಿ ಚಹಾ ಮಾಡ್ಕೊಂಡು ಮಂಡಕ್ಕಿ ತಿಂದ್ವಿ ನೋಡ್ರಿ, ಬೆಳ್ಳುಳ್ಳಿ ಮಂಡಕ್ಕಿ. ಹಂಗೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ, ನನ್ಗೆ ಮ್ಯಾಲೆ ಹತ್ತಕ್ಕೂ ಆಗ ಕುಂತಿದ್ದಿಲ್ಲ, ಆದರೂ ಹೊರಗೆ ಎಲ್ಲಿ ಹೋಗಿಲ್ಲ ಬಾ, ಸ್ವಲ್ಪ ಮೈಂಡ್ ಫ್ರೀ ಆಕತಿ ಮ್ಯಾಲೆ ಗಾಳಿಗೆ ಹೋದ್ರೆ ಅಂತಂದು ಮ್ಯಾಲೆ ಗಾಳಿಗೆ ಹೋಗಿ ಮಂಡಕ್ಕಿ ತಿಂದು ಚಹಾ ಕುಡ್ದು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲರೂ ಮಾತಾಡಿ ಬಂದ್ವಿ ನೋಡ್ರಿ. ನಮ್ಮ ಕಡೆ ಅಂತ ಹೇಳಿದ್ರೆ ಸಾಯಂಕಾಲ ಟೈಮ್ನ ಚಹಾ ಜೊತೆಗೆ ಈ ಥರ ಮಂಡಕ್ಕಿ ಅಂತ ಹೇಳಿದ್ರೆ ಮಸ್ತ್ ಚಲೋ ಅಂತ ಅನಿಸ್ತೈತಿ. ಹಾಗಾಗಿ ಭಾಳ ದಿನ ಆಗಿತ್ತಲ್ಲ ಅಂಥೇಳಿ ಸೊ ಮಂಡಕ್ಕಿ ಚಹಾ ಮಾಡ್ಕೊಂಡು ತಿಂದ್ವಿ. ಸ್ವಲ್ಪ ನನ್ನ ಹೆಲ್ತ್ ಇಶ್ಯೂ ಇರೋದಕ್ಕೆ ಸ್ವಲ್ಪ ಮುಖನೂ ಕೂಡ ಹಂಗೆ ಆಗೈತಿ. ಸುಮ್ಮನೆ ಸುಸ್ತಿಗೆ ಸುಮ್ಮ ಮಲ್ಗದೆ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಆ್ಯಕ್ಚುಲಿ ಯಾವಾಗ್ಲೂ ಮಲಗಿದ್ದೆ ನಾನು. ಸೊ ಹಾಗಾಗಿ ಸ್ವಲ್ಪ ಹಂಗಾಗಿತ್ತು ರೀ, ಅಡ್ಜಸ್ಟ್ ಮಾಡ್ಕೊಳ್ರಿ. ಆಮೇಲೆ ಮಂಡಕ್ಕಿ ಗಿಂಡಕ್ಕಿ ತಿಂದು ಒಂದು ಸ್ವಲ್ಪ ಹೊತ್ತು ಕತ್ಲಾಗ್ಬಿಡ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡೆಲ್ಲ ಮಾತಾಡಿದ್ವಿ. ಅಡುಗೆ ಏನು ಮಾಡೋದು ಅದರ ಅದ್ರಾಗ ಈಗ ನಮ್ಮವ್ವ ಬಂದಾಳ, ನಮ್ಮವ್ವನೂ ಬಂದಾಳೆ, ಎಂಟು ದಿನ ಆಗಿತ್ತು. ಸೊ ನಾನು ವ್ಲಾಗ್ ಮಾಡಿರಲಿಲ್ಲಲ್ಲ, ಹಾಗಾಗಿ ನಮ್ಮವ್ವ ಬಂದಿರೋದು ಹೇಳೋಕ್ಕಾಗಿರಲಿಲ್ಲ.
ಅದು ನಂಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕನ ಅಲ್ಲೇ ಕರೆದ್ರು. ನಾನು ಅಲ್ಲಿ ಹೋದ್ರೆ ಮತ್ತು ಇಲ್ಲಿ ರಾಜುಗೆ ಅಡುಗೆ ಅಡುಗೆ ಮಾಡೋರು ಯಾರು ಇಲ್ದಂಗೆ ಆಗ್ಬಿಡ್ತಾರೆ, ಪದೇ ಪದೇ ಊರಿಗೆ ಹೋಗೋದು ಚಂದನೂ ಅಲ್ಲ ಅಂತಂದು ನೀವು ಬರ್ರಿ ಅಂತ ಅಂದೆ. ಹಾಗಾಗಿ ನಮ್ಮ ಅವ್ವನ ಬಂದ್ಲು. ಅದಕ್ಕೆ ನೋಡಿರಿ ನಮ್ಮ ಅವ್ವನು ಬಂದು ಒಂದು ವಾರ ಆತು. ಸೊ ನಮ್ಮ ಅವ್ವನ್ನ ಈಗ ವ್ಲಾಗ್ನೇ ತೋರ್ಸಾಕುಂತೀನಿ. ಇನ್ನು ಈಕಿ ಅಂತ ಗೊತ್ತಲ್ಲ, ನಮ್ಮ ಅಣ್ಣನ ಮಗಳು ಯಶು. ಹಂಗೆ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತೆಲ್ಲ ಮಾತಾಡಿದ್ವಿ. ಬೆಳಗ್ಗೆ ಏನೋ ಪಡ್ಡೇನೋ ಮಾಡಿದ್ರು, ತಿಂದಿದ್ವಿ. ಮಧ್ಯಾಹ್ನಕ್ಕೂ ಏನೋ ಇತ್ತು, ಊಟ ಮಾಡಿದ್ವಿ ಬಿಸಿದು. ಈಗ ಒಂದು ಸ್ವಲ್ಪ ಸಾಂಬಾರು ಕಡಿಮೆ ಆಗಿತ್ತು, ಹಾಗಾಗಿ ಏನಾರು ಸಾಂಬಾರು ಮಾಡಿದ್ರಾತು, ಏನು ಮಾಡಲಿಲ್ಲ ತಕ್ಕ ಅಂತ ಮಾತಾಡಕ್ಕೆ ಕುಂತಿದ್ಲು. ನಮ್ಮವ್ವ ಆಕಿ ಇಬ್ಬರು ಸೇರಿನ ಮಾಡ್ತಾರೆ. ಒಂದೊಂದು ಟೈಮ್ ನೈಟ್ ಈಕಿ ಇಡೀ ದಿನ ಕೆಲ್ಸಕ್ಕೆ ಹೋಗಿರ್ತಾಳಲ್ಲ, ಡ್ಯೂಟಿಗೆ ಹೋಗಿರ್ತಾಳಲ್ಲ, ಇಂಟರ್ನ್ಶಿಪ್ ಅಂತ ಹೇಳಿದ್ನಲ್ಲ, ಹಾಗಾಗಿ ಅವಳಿಗೆ ಇಡೀ ದಿನ ಆಗಂಗಿಲ್ಲ. ಬೆಳಗ್ಗೆ ಹೋಗೋದ್ರ ಕಸ ಗಿಸ ಗುಡಿಸಿ ಸ್ನಾನ ಮಾಡಿ ಪೂಜೆ ಮಾಡಿ ಹೋಗಿರ್ತಾಳೆ ಹೋಗೋದ್ರಾಗನ. ಆಮೇಲೆ ಸಂಜೆಗೆ ಬಂದು ಏನಾರು ಅಡುಗೆಗೆ ಒಂಚೂರು ಹೆಲ್ಪ್ ಮಾಡ್ತಾಳ್ರಿ. ಅದಕ್ಕೆ ಸಾಯಂಕಾಲ ಅಡುಗೆ ಏನಿಲ್ಲ ತಕ್ಕ ಅನ್ನಕೊಂತಿದ್ಲು. ನೋಡ್ರವ್ವ ಫ್ರಿಜ್ನಾಗ ಏನೈತಿ ಏನಿಲ್ಲ ನೋಡ್ಕೊಂಡು ಮಾಡಿರಿ ಅಂದೆ.
ನೋಡಿ ಫ್ರೆಂಡ್ಸ್, ಅಡುಗೆ ಮಾಡ್ತಾ ಇದ್ದಾಳೆ.
ಮಾಡಕ್ ಬರಲ್ಲ, ಇನ್ನೂ ಕಲಿತಾ ಇದ್ದೀನಿ ನಾನು ಇವಾಗ.
ಏನು ಕುಕ್ಕರ್ನಾಗ ಏನಿಟ್ಟು ಯಶು?
ಬೇಳೆ,
ಹ್ಞೂ ಪಾಲಕ್ ಸೊಪ್ಪು,
ಪಾಲಕ್ ಸೊಪ್ಪು, ಬಣ್ಣ ಸೌತೆಕಾಯಿ,
ಎಂತ ಸೌತೆಕಾಯಿ?
ಬಣ್ಣ ಸೌತೆಕಾಯಿ,
ಸಾಂಬಾರು ಸೌತೆಕಾಯಿ. ನೀವು ಬಣ್ಣದ ಸೌತೆಕಾಯಿ ಎಂಥ ಸೌತೆಕಾಯಿ ಅಂತೀರ?
ಸಾಂಬಾರ್, ಬಣ್ಣದ ಸೌತೆಕಾಯಿ.
ಬಣ್ಣದ ಸೌತೆಕಾಯಿ ಅಂತ ನಾವಂತ್ರ ಸಾಂಬಾರು ಸೌತೆಕಾಯಿ ಅಂತೀವಿ.
ಇದನ್ನ ಟೊಮೆಟೊ ಅಲ್ಲಿ ಇದನ್ನ ಹೆಚ್ಚಿಬಿಟ್ಟು ತೆಗಿಬೇಕು ಆಯ್ತಾ?
ಹ್ಞೂ ಯಾರು ಹೇಳ್ಕೊಟ್ರ?
ನಮ್ಮ ಲತಕ್ಕ.
ಯಾಕಾರ ಉಳ್ಕ ಅಂತ ಹೇಳ್ದೆ, ಯಾಕಾರ ಉಳ್ಕೊಂಡೇನೋ ಅನ್ನಕೊಂತಾಳೇನು ಯಶು.
ಇಲ್ಲಪ್ಪ, ಈ ಥರ ಹಿಂಗೆ ಹೆಚ್ಚಿಬಿಟ್ಟು ಇದನ್ನ ಪೀಸ್ನ ತೆಗೆದು
ಹ್ಞೂ ಹ್ಞೂ ಅದನ್ನ ಏನಕ್ಕೆ ಹೆಚ್ಚಾಕೊಂತಿದ್ದಿ?
ಇದು ಸಾಂಬಾರಿಗೆ ಹುರ್ಕೊ ಹುರ್ಕೋತಿದ್ದೀನಿ.
ಹುರ್ಕೊಂತ ಇದೀಯಾ ಸಾಂಬಾರಿಗೆ?
ಕೊಬ್ಬರಿ, ಟೊಮೆಟೊ, ಈರುಳ್ಳಿ ಅಷ್ಟೆ ಹುರ್ಕೊಂಡು ರುಬ್ಕೊಂಡು ಮಸಾಲ ಹಾಕಿ ಸಾಂಬಾರು ಮಾಡಬೇಕು.
ಹ್ಞೂ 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 ಅಷ್ಟ ಹ್ಞೂ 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 ಆ ಕಡೆ ಏನೋ ಇಟ್ಟಿದ್ದಿ?
ಇದು ಅನ್ನಕ್ಕೆ ಇಟ್ಟಿದ್ದೀವಿ.
ಹ್ಞೂ
ಇದು ಸಾಂಬಾರು ಬೇಳೆ ಬೇಯಿಸ್ಕೊತಿದ್ದೀವಿ, ಸೊಪ್ಪು ಬೇಳೆ, ಇದು ಮಸಾಲೆ.
ಹ್ಞೂ ಮತ್ತು ಹ್ಞೂ ಇವ ಎರಡ ಅನ್ನ ಸಾಂಬಾರು ಅಷ್ಟನಾ?
ಹ್ಞೂ
ಈಕಿ ನಂಬಿಕೆ ಅಂದ್ರೆ ಅನ್ನ ಸಾಂಬಾರು ಅಷ್ಟನ ಇರ್ತಾಳೆ ನೋಡಿ ಫ್ರೆಂಡ್ಸ್.
ಇಲ್ಲ ಫ್ರೆಂಡ್ಸ್, ಬೆಳಿಗ್ಗೆ ಪಡ್ ಮಾಡಿದ್ವಿ ನಮ್ಮ ಮನೇಲಿ ತಿಂಡಿ, ಪಡ್ಡಿನ ಹಿಟ್ಟು ಉಳಿದಿದೆ, ಅದನ್ನೇ ದೋಸೆ ಹಾಕ್ಕೊಡ್ತಾಳೆ ಇವಾಗ.
ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ನಿನ್ನೆ ಮಾಡಿದ ರೊಟ್ಟಿ ಇಟ್ಟಾಳ, ಅದೇ ರೊಟ್ಟಿಗೇನ ಸಾಂಬಾರು ಹಾಕ್ಕೊಂಡು ಉಣ್ಬೇಕಂತ ಈಗ.
ಅದು ತಿಂದು ನಾನೇನು ರೊಟ್ಟಿ ತಿನ್ನಲ್ಲ, ದೋಸೆ ತಿಂದ್ಬಿಟ್ಟು ಅನ್ನ ಊಟ ಮಾಡ್ತೀನಿ.
ಹ್ಞೂ ಹ್ಞೂ ನೋಡಿ ಸಾಂಬಾರು ರೆಡಿ ಮಾಡ್ತಿದ್ದಾಳೆ. ಮಾಡು ಮಾಡು ಮಾಡು. ಪಾಪ ನಾವು ಯಾಕಾದರೂ ಮಕ್ಕಂಡೇವೆ ಅನ್ನಕೊಂತ್ಬಿಟ್ಟಾಳ.
ಕಲಿತಿದ್ದೀನಿ. ನಮ್ಮ ನಮ್ಮ ಲತಕ್ಕ ನನಗೆಲ್ಲ ಅಡುಗೆ ಕಲಿಸ್ತಾ ಇದ್ದಾಳೆ, ಎಲ್ಲ ಕಲಿತಿದ್ದೀನಿ ಒಂದೊಂದಾಗಿ.
ಹ್ಞೂ ಏನಿಲ್ಲ, ನಾ ಕುತ್ಕೊಂಡ್ ಹೇಳ್ಕೊಡೋದಷ್ಟೆ, ಅಕ್ಕಿ ಮಾಡೋದು.
ನಮ್ಮವ್ವ ಒಂದು ಬಂದಾಳ ನೋಡ್ರಿ, ಭಾಳ ದಿನ ಆಗಿತ್ತು. ನಮ್ಮವ್ವ ಬಂದ ಒಂದು ವಾರ ಆತು, ನಮ್ಮವ್ವನ ಪರಿಚಯನ ಮಾಡಿಕೊಟ್ಟಿದ್ದಿಲ್ಲ ನಾನು. ನೋಡ್ರಿ ನಮ್ಮವ್ವ ಆರಾಮ್ ಕುಂತಾಳೆ ಈಗ ಬೆಳಗ್ಗಿಂದ. ಆಕಿ ಮಾಡ್ಯಾಳ, ಈಗ ಆಕಿ ಕುಂದಿರ್ತಾರೆ. ಅಡುಗೆ ಮನೆ ಇನ್ಚಾರ್ಜ್ನ ಇವ್ರು ತಗೊಂತಾರೆ ಈಗ.
ಅಡ್ಗೆ ಕಲಿತೀವಿ ಅಂತ ಬರ್ತೀವಿ ಅಷ್ಟೇ, ಅಲ್ಲಿ ಕುತ್ಕೊಂಡು ಹೇಳ್ಬೇಕು.
ಹ್ಞೂ ಹೇಳ್ತೆ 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 ಇಲ್ಲ ಇಲ್ಲ ಹೇಳ್ತೇವೆ ಹೇಳ್ತೇವೆ, ಮಾಡ್ರಿ.
ಆದ್ರೆ ನಮ್ ಲತಕ್ಕ ಭಾಳ ಎದ್ದೆದ್ದು ಎದ್ದೆದ್ದು ಬಂದ್ಬಿಡ್ತಾಳೆ ಫ್ರೆಂಡ್ಸ್. ಹಂಗಾಗಿ ನಮಗೆ ಏನೋ ಕಲಿಯಕ್ಕೆ ಆಗ್ತಿಲ್ಲ.
ಮಾಡೋ ಶಕ್ತಿ ಇಲ್ಲ ಈಗ ನಮಗೆ.
ಆದ್ರೆ ಕುತ್ಕೊಂಡು ಹೇಳ್ಬೇಕು, ಬಟ್ ಅಕ್ಕಿ ಕುತ್ಕೊಳಲ್ಲ, ಅಡಿಗೆ ಮನೆಗೆ ಬಂದ್ಬಿಡ್ತಾಳೆ ಎದ್ದೆದ್ದೆದ್ದು.
ಕೂತ್ಕೊಂಡು ಹೇಳ. ಹ್ಞೂ ಹ್ಞೂ ಏನು ಮಾಡೋಕ್ಕಾಗಲ್ಲ ನಮ್ಗೆ, ಮತ್ತು ಅಭ್ಯಾಸ ಸ್ವಲ್ಪ ಅದು.
ಏನ್ ಮಾಡ್ತೀರಿ?
ಮೇಡಮ್ ಅವರು ಸ್ವಲ್ಪ ಫೋನಲ್ಲಿ ಬ್ಯುಸಿಯಾಗಿದ್ದಾರೆ, ಫೈವ್ ಮಿನಿಟ್ಸ್ ಬರ್ತಾಳಂತ. ಈಗ ನಮ್ಮವ್ವ ನಮ್ಮವ್ವ ತಗೊಂಡ್ಲ ಚಾರ್ಜ್. ಸೊ ಹಾಗಾಗಿ ಫಸ್ಟ್ ಈರುಳ್ಳಿ ಹುರ್ಕೊಳಕ್ ನೋಡ್ರಿ ಸಾಂಬಾರಿಗೆ. ಹುರ್ಕರಿ, ಮಾಡ್ರಿ ಮಾಡ್ರಿ. ನಂದೊಂದು ವ್ಲಾಗ್ ಆಕತಿ ಒಂದು ದಿನದ್ದು. ಭಾಳ ದಿನ ಆಗೈತಿ ವ್ಲಾಗ ಮಾಡಿಲ್ಲ. ಹಾಗಾಗಿ ಇವತ್ತು ಸುಶೀಲಾ ಅವರು ಅಡುಗೆ ಮನೆ ಚಾರ್ಜ್ ತಗೊಂಡ್ರಿ. ಈ ಕಡೆ ಹೊಳ್ರಿ, ಹೊಳ್ಳೆವ ಈ ಕಡೆ. ಹ್ಞೂ ಈಗ ನಮ್ಮ ಅವ್ವನ ಚಾರ್ಜ್ ಮಾಡ, ಸಾಂಬಾರು ಮಾಡು.
ಬೇರೆನೇ ಹೇಳಕತ್ಬಿಟ್ಟಲ್ಲ ನನ್ನ ಬಗ್ಗೆ ನೀನು.
ಹಾಂ ಬಂದ್ಲು ನೋಡ್ರಿ.
ಫೋನ್ ಮಾಡ್ತಾ ಬರ್ತಾನೆ ತಡಿ, ಬಂದೆ.
ಹಾಂ ಫೋನ್ ಬಂದಿತ್ತು ಅಂಥೇಳಿ ಬ್ಯುಸಿಯಾಗಿದ್ರು ಮೇಡಮ್ ಅವರು, ಮತ್ತೆ ಬಂದು ಜಾಯ್ನ್ ಆದ್ರೆ.
ದೊಡ್ಡಮ್ಮ ಸರಿ, ನಾನು
ಈ ಬಿಡಾರ ಸೇರ್ಕೊಂಡು ಗುದ್ದಾಡ್ರಿ ಈಗ.
ನೀರು ಹಾಕು.
ಒಟ್ಟಲ್ಲಿ ನನಗೆ ನಾಳೆಗೆ ಒಂದು ವ್ಲಾಗ್ ಸಿಕ್ಕರೆ ಸಾಕು, ಭಾಳ ದಿನ ಆತು ಹೌದಿಲ್ಲ. ಯಶುನ ಅಡುಗೆ ಮನೆ ಅಂತ ಹೇಳಿ ನಾಳೆ ವ್ಲಾಗಿಂದ ಬ್ಯಾನರ್, ಓಕೆನಾ? ಅಡುಗೆ ಮನೆ, ಅಶು ಅಡುಗೆ, ಯಶುನ ಅಡುಗೆ, ಯಶಸ್ವಿನಿ ಸಿ ಡಿ ಅವರ ಅಡುಗೆ.
ಬ್ಯಾಡ್ಗೆ ಯಾರು ಈ ಲಾಗ್ ನೋಡಿ ಶಾಕ್ ಆಗ್ಬಿಡ್ತಾರ.
ಹ್ಞೂ ಏನಂತ ಏನಂತ ಬ್ಯಾನರ್ ಕೊಡೋನು, ಏನಂತ ಟೈಟಲ್ ಹಾಕಲಿ ಹೇಳು? ಯಶು ಅಡುಗೆ ಮನೆನಾ ಅಥವಾ ಯಶು ಯಶು ಸ್ಪೆಷಲ್ ಅಡುಗೆ?
ಏನ ಇಂಟರ್ನ್ ಅಂತಂದು ಇಲ್ಗೂ ಕೊಟ್ಬಿಡು.
ಏ
ಇಂಟರ್ನ್ಶಿಪ್, ಅಡಿಗೆ ಒಳಗೆ ಇಂಟರ್ನ್ಶಿಪ್ ನೀವ ಹೇಳ್ಕೊಡ್ತೀರಿ, ನಾವು ಕಲಿತೇವೆ.
ಏನು ಹೇಳ್ಕೊಡೋದೇನಿಲ್ಲ ಈಗ.
ನಂಗಿನ್ನೂ ಅಡಿಗೆ ಬರಲ್ಲ. ಯಶು ಅಡಿಗೆ ಮನೆ ಅಂತೆಲ್ಲ ಹೆಸರೆಲ್ಲ ಕೊಡೋದ್ ಬೇಡ, ಕಲಿತಿದೀವಲ್ಲ ಹಂಗಾಗಿ
ಹ್ಞೂ ಹ್ಞೂ ಸೊ ಹಿಂಗೆ ಈಗೇನು ಮಾ ಏನು ಮಾಡಾಕುಂತೀರಿ?
ಟ್ರೈನಿಂಗ್.
ಏನು ಮಾಡಾಕುಂತೀರಿ?
ಈಗ
ಈರುಳ್ಳಿ, ಟೊಮೆಟೊ, ಕೊಬ್ಬರಿ, ಒಂದು ರೌಂಡ್ ಎಣ್ಣೆ ಹಾಕಿ ಚಲೋ ಮಾಡಿ ಹುರಿಯೋದು.
ಕೊಬ್ಬರಿ.
ನಿಮ್ಮ ಮನ್ಯಾಗ ನಿಮ್ಮ ಮಮ್ಮಿ ಹುರಿಯಲ್ಲ ಅಂತ ಹೇಳ್ದೆಲ್ಲ.
ನಮ್ಮ ಮಮ್ಮಿ ಹಂಗ ಹಸಿದ ಹಾಕಿ ಮಿಕ್ಸಿ ಮಾಡ್ತಾರೆ.
ಹ್ಞೂ ಹಸಿದನ್ನ ಹಾಕ್ಬೋದು. ಹಾಕಿ ಒಗ್ಗರಣೆ ಕೊಟ್ಟು ಚಲೋ ಹೊತ್ನಾಗ ಕುದಿಸಿದ್ರೆ ಹುರಿಯೋ ಅವಶ್ಯಕತೆ ಇಲ್ಲ. ಈಗ ಹುರಿದಿನ ಮೇಲೆ ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಈ ಟೇಸ್ಟ ಬೇರೆ ಇರ್ತೈತಿ, ಆ ಟೇಸ್ಟ್ ಆ ಟೇಸ್ಟ್ ಹೆಂಗಿತ್ತು, ಈ ಟೇಸ್ಟ್ ಹೆಂಗೈತಿ?
ಎರಡು ಡಿಫ್ ಡಿಫ್ರೆಂಟ್ ಟೇಸ್ಟ್, ಎರಡು ಚೆನ್ನಾಗಿ.
ಹೌದಿಲ್ಲ, ಹುರಿದಿದ್ದ ಟೇಸ್ಟೇ ಬೇರೆ ಇರ್ತೈತಿ. ಅದೊಂದು ಸ್ವಲ್ಪ ಹಸಿ ಅದು ಕುದಿಯಾಕ ಭಾಳ ಹೊತ್ತು ಹಿಡಿತೈತಿ. ಇದು ಹುರಿದಿತ್ತಾದ್ರೆ ಅದೊಂಥರ ಟೇಸ್ಟ್ ಚೆನ್ನಾಗಿರ್ತೈತಿ. ಇದ್ರಾಗೆಲ್ಲ ಆಯಿಲ್ ಗೀಲ್ ಹಾಕಿ ಹುರಿದಿರ್ತೇವಲ್ಲ, ಜರ ಒಂಥರ ಬೇರೆ ಟೇಸ್ಟ್ ಕೊಡ್ತೈತಿ. ಏನೋ ಹೇಳಾಕುಂತಿದ್ರು ಮೇಡಮ್ಮರ್?
ಈ ಲಾಗಲ್ಲಿ ಲತಕ್ಕ ಸಾಂಬಾರ್ ಮಾಡೋದು ಹೆಂಗಂತ ಹೇಳ್ಕೊಡ್ತಾಳೆ, ಕಲ್ತು ಮಾಡ್ತೀನಿ ಗೈಸ್.
ಹ್ಞೂ
ನೆಕ್ಸ್ಟ್ ಲಾಗಲ್ಲಿ ನಾನೇ ಸಾಂಬಾರ್ ಮಾಡ್ತೀನಿ.
ನಾ ಅವರೇ ಓನಾಗಿ ಮಾಡ್ತಾರೆ. ಇವತ್ತು ಇವತ್ತು ಹೇಳಿಸ್ಕೊಂಡು ಮಾಡಾಕೊಂತಾರ.
ನೆಕ್ಸ್ಟ್ ನಾನೇ ಕಂಪ್ಲೀಟ್ ನಾನೇ ವಿಡಿಯೋ ಮಾಡಿ ನಾನೇ ಸಾಂಬಾರ್ ಮಾಡಿ
ಹ್ಞೂ ಅಕ್ಕಿನೇ ಹ್ಞೂ ಅಕ್ಕಿನೇ ಈ ರಿಂಗ್ ಲೈಟ್ ಇಟ್ಕೊಂಡು ಅಕ್ಕಿನ ಮಾತಾಡ್ಕ್ಯಂತ ಅಕ್ಕಿನ ಅಕ್ಕಿನ ಮಾಡ್ತಾಳೆ.
ವ್ಲಾಗ್ ಮಾಡಿ ಹಾಕ್ಬಿಡ್ತೇನೆ.
ಹ್ಞೂ ಸೊ ಹೆಂಗೈತೆ ನೋಡ್ರಿ ಇವತ್ತಿನ ವ್ಲಾಗು. ಇವತ್ತಿನ vlog Yashu with vlog, daily vlog. ಹೇಳ್ಬಿಡು ಎಲ್ಲರಿಗೂ welcome welcome back to Yashu vlog ಅಂತಂದು.
ಇನ್ನೂ ಅಷ್ಟು ಇದು ಆಗಿಲ್ಲ, ಅದೆಲ್ಲ ಹೇಳೋಕ್ ಬರಲ್ಲ ನಮಗೆ.
ಏನು ಮೆಚೂರ್ ಆಗಿಲ್ಲ ವ್ಲಾಗ್ ಮಾಡೋಷ್ಟು ಮೈಂಡ್.
ಸ್ಟೈಲು
ಏನಿಲ್ಲ ಏನಿಲ್ಲ ಹಾಗೇನಿಲ್ಲ, ಮಾಡ್ರಿ ಮಾಡ್ರಿ ಹೇಳ್ರಿ. ನೋಡಿ ಫ್ರೆಂಡ್ಸ್, ನಾನೀಗ ಅವರಿತಾ ಇದ್ದೀನಿ, ಏನ್ರ ಮಾತಾಡಿ ಯಶು.
ಈ ಕಲರ್ ತೋರಿಸ್ತಾ ಇದ್ದೆ ಯಾಕೆ
ಹ್ಞೂ ಏನ ಹ್ಞೂ ಪರವಾಗಿಲ್ಲ, ಒಂದು ಸ್ವಲ್ಪ ಹುರ್ಕೊಂಡ್ರೆ ಬ್ರೌನ್ ಆಗೋಂಥ ಅವಶ್ಯಕತೆ ಏನಿಲ್ಲ.
ಇನ್ನೂ ಬ್ರೌನ್ ಆಗಬೇಕು ಸ್ವಲ್ಪ. ಅದು
ಬ್ರೌನ್ ಆಗಕ್ಕೆ ಹೋಗಿ ಅದ್ರ ಕಲರ್ ಚೇಂಜ್ ಆಗಿತ್ತು ಮತ್ತು.
ಇದು ಸೈಡಿಗೆ ತೆಗಿಬೇಕಾ?
ಹ್ಞೂ ಏನಾರ ಮಾತಾಡ್ಬೇಕು, ಏನಾರ ಮಾತಾಡ್ತಾ ಅಡುಗೆ ಮಾಡಬೇಕು. ಸೊ ಈಗ ಟೊಮೆಟೊ, ಈರುಳ್ಳಿ, ಕೊಬ್ಬರಿ ಹುರಿದಿದ್ದಾತು, ಟೊಮೆಟೊ ಹುರ್ಕೊಳೋದು.
ಕೊಬ್ಬರಿ, ಟೊಮೆಟೊ, ಇಲ್ಲಿ ಬೆಳ್ಳುಳ್ಳಿ ಇಟ್ಟಿದ್ದೀವಿ,
ಇಲ್ಲಿ ಬೆಳ್ಳುಳ್ಳಿ ಬೆಚ್ಚಿಟ್ಟಾಳ್ರಿ. ಒಟ್ಟಲ್ಲಿ ಇವತ್ತು ಯಶು ವಿತ್ ಸಾಂಬಾರು. ನಾ ಬ್ಯಾನರ್ ಅದ ಹಾಕ್ತೀನಿ,
ಹಾಕ್ಬಿಡು.
ಟೈಟಲನ್ನು ಅದ ಹಾಕ್ಬಿಡ್ತೀನಿ. ಯಶು ವಿತ್ ಎಂತ ಸಾ ಎಂತ ಸೌತೆಕಾಯಿ ಅಂದೆಲ್ಲ, ಹಾಂ, ಯಶು ವಿತ್ ಬಣ್ಣದ ಸೌತೆಕಾಯಿ ಸಾಂಬಾರು.
ಸಾಂಬಾರ್ ವಿತ್ ಬಣ್ಣದ ಸೌತೆಕಾಯಿ.
ಬಣ್ಣದ ಸೌತೆಕಾಯಿ ಅಂತಾರ
ನಾವು ಬಣ್ಣದ ಸೌತೆಕಾಯಿ ಅಂತೀವಿ.
ಮಲ್ನಾಡ್ ಸೈಡ್ನಾರಲ್ಲ ನೀವು, ಅದಕ್ಕೆ
ಅದೇ ಮಿಕ್ಸ್, ಎರಡು ಮಿಕ್ಸ್, ಒಂದೊಂದಕ್ಕೆ ಒಂದೊಂದು ಥರ ಅಂತವಿ.
ಮಲ್ನಾಡ್ ಸೈಡ್ ಮಲ್ನಾಡ್ ಸೈಡ್ ಅನ್ನಕತ್ತೀನಿ ಅನ್ಕೊಂಡು ಕನ್ಫ್ಯೂಸ್ ಆಗಬೇಡ್ರಿ. ಇವರಮ್ಮ ಬಂದುಬಿಟ್ಟು ಶಿವಮೊಗ್ಗ ಶಿವಮೊಗ್ಗ ಡಿಸ್ಟಿಕ್, ಗೋಣಿಬೀಡು ತಾಲೂಕು, ಭದ್ರಾವತಿ.
ಶಿವಮೊಗ್ಗ, ಗೋಣಿಬೀಡು, ಭದ್ರಾವತಿ ತಾಲೂಕು, ಗೋಣಿಬೀಡು ಹಳ್ಳಿ.
ಹಾಂ, ಭದ್ರಾವತಿ ತಾಲೂಕು, ಗೋಣಿಬೀಡು ಹಳ್ಳಿಯವರು ಅವ್ರು, ಅಲ್ಲಿಯವರು.
ನಮ್ಮ ಅಪ್ಪಾಜಿ ಬಂದು ಉತ್ತರ ಕರ್ನಾಟಕ, ಬ್ಯಾಡಗಿ.
ಹ್ಞೂ ಹಾಗಾಗಿ ಎರಡು ಮಿಕ್ಸ್ ಆಗೈತಿ. ಅವರಮ್ಮ ಅಂತರೂ ಹೋಗೇ ಬಾರೆ ಅನ್ಕಂತನ ಇರ್ತಾರ.
ನಮ್ಮಮ್ಮ ಇಪ್ಪತ್ತೈದು ವರ್ಷ ಆದರೂ ಅವ್ರು ಅವ್ರ ಊರಿನೇನೋ ಬಿಟ್ಕೊಟ್ಟಿಲ್ಲ.
ಅವ್ರ ಅವ್ರ ಭಾಷೆ ಅವ್ರು ಬಿಟ್ಟು ಕೊಡಂಗಿಲ್ಲ. ನಮ್ದು ಗೊತ್ತಲ್ರಿ ನಿಮಗೆ, ನಮ್ದು ಇತ್ಲಾಗೂ ಅಲ್ಲ ಅತ್ಲಾಗೂ ಅಲ್ಲ ಅನ್ನಂಗೆ ನಾವು.
ನಾವು ಹಂಗಾಗಿ ಈ ಕಡೆ ಸೈಡ್ ಬಂದ್ರೆ ಹಿಂಗ್ ಹೊಡ್ಕೊಂಬಿಡ್ತೀವಿ, ಆ ಕಡೆ ಬಂದ್ರೆ ಹಂಗೆ ಹೊಡ್ಕೊಂಬಿಡ್ತೀವಿ, ಎರಡು ಮಿಕ್ಸ್ ನಮ್ದು.
ಹ್ಞೂ ಹಾಗಾಗಿ ಅಕ್ಕಿದು ಎರಡು ಮಿಕ್ಸ್ ಐತಿ. ಸೊ ನಮ್ದು ಹಂಗೆ ಆಗಿ ಹೋಗೈತಿ ಈಗ ಬೆಂಗ್ಳೂರು ಬಂದು ಸೇರ್ಕ್ಯಂದು. ಒಂದು ಸ್ವಲ್ಪ ಹೊತ್ತು ನಮ್ದು ಬರ್ತೈತಿ, ಒಂದು ಸ್ವಲ್ಪ ಹೊತ್ತು ಮತ್ತೆ ಬೇರೆ ಬೇರೆ ಬರ್ತವೆ. ಅಡ್ಜಸ್ಟ್ ಮಾಡ್ಕಿರ್ರಿ. ಭಾಳ ದಿನ ಆಗಿತ್ತು ವ್ಲಾಗ್ ಅಂಥೇಳಿ ನಾಳೆಗೆ ಒಂದು ವ್ಲಾಗ್ನ ಪೋಸ್ಟ್ ಮಾಡೋಣ ಅಂತ ನಮ್ಮ ಯಶಂದು ವಿಡಿಯೋ ಹಾಕಕತ್ತೀನಿ ನಾಳೆ.
ನಾಳೆ ಲಾಗ ನಾನಿದ್ದೀನಿ.
ಹ್ಞೂ ಸೊ ಹಾಗಾಗಿ ಈ ವಿಡಿಯೋ ಹೆಂಗೆ ಓಡ್ಬೇಕು ಅಂತ ಹೇಳಿದ್ರೆ ಆಕಿ ಫ್ರೆಂಡ್ಸ್ ಎಲ್ಲರಿಗೂ ಕಳಿಸ್ಬೇಕು. ಆಕಿ ನಾನು ಒಂದು ನಾನು ಪೋಸ್ಟ್ ಮಾಡೋ ಟೈಮ್ ಏನರ ಎಡಿಟ್.
ಮತ್ತು ನಿಮ್ಮ ಸಬ್ಸ್ಕ್ರೈಬರ್ಸ್ ಬೇಜಾರಾಗ್ಬಿಟ್ಟಾರ, ನಿಮಗೆ ಜಾಸ್ತಿ ಆ ಹುಡುಗಿನ ಅದ್ರಲ್ಲಿ ನೀವೇ ಇಲ್ಲಲ್ಲ ಅಂತ.
ಇರಲಿ ಇರಲಿ, ಅವ್ರಿಗೆ ಗೊತ್ತೈತಿ ನನ್ನ ಹೆಲ್ತ್ ಸರಿ ಇಲ್ಲ, ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ನಾನು ವ್ಲಾಗ್ ಮಾಡಿಲ್ಲ ಅಂತ ಗೊತ್ತೈತಿ. ಸೊ ಹಂಗಾಗಿ ಅದು ಲತಾ ವಿತ್ ಯಶು ವ್ಲಾಗ್ ಅನ್ನಂಗೆ ಆಗೋಗೋದು ಈಗ. ಯಶ್ ಲತಾರಾಜು ತೆಗೆಯೋದು ಯಶು ಅಂತ ಆಗೋದು.
ಓ ಮೈ ಗಾಡ್,
ಇರಲಿ ಇರಲಿ, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಂತಾರ ನಮ್ಮ ವ್ಯೂವರ್ಸು, ನಮ್ಮ ಸಬ್ಸ್ಕ್ರೈಬರ್ಸು.
ಅಡ್ಜಸ್ಟ್ ಮಾಡ್ಕೋಬೇಕು.
ಹ್ಞೂ
ಈಗ ಇದೇನು ಎಲ್ಲ ರುಬ್ಕೊಂಡು ಅಲ್ಲ ಹುರ್ಕೊಂಡು ರುಬ್ಬಕ್ಕೆ ಅಂತ ಹಾಕಿದ್ದೀವಲ್ಲ, ಅದಕ್ಕೆ ಎಷ್ಟು ಸ್ಪೂನು?
ಒಂದೆರಡು ಎರಡು ಸ್ಪೂನ್ ಹಾಕು.
ಎರಡು ಸ್ಪೂನ್ ಖಾರದ ಪುಡಿ. ಗೊತ್ತಿಲ್ಲ ಗೈಸ್ ನನಗೆ, ಇವಳಿಗೆಲ್ಲ ಕೇಳ್ಬಿಟ್ಟು ಹಾಕ್ತೀನಿ.
ಹ್ಞೂ ಇನ್ನೊಂದು ಹಾಕು, ಖಾರ ಸ್ವಲ್ಪ ಚಲೋ ಅಂತ ಅನ್ಸ್.
ಇನ್ನೊಂಚೂರು
ಇನ್ನೊಂದು ಇನ್ನೊಂದು ಅರ್ಧ ಹಾಕು. ಹ್ಞೂ
ಎರಡೂವರೆ ಸ್ಪೂನ್ ಖಾರದ ಪುಡಿ. ಗಾಡ್, ಇದೆಷ್ಟು
ನನ್ನ ಸ್ಪೆಷಲ್ ಹಾಕತ್ತದು.
ನಾನು ಮಾಡ್ದಂಗೆ ಏನಾಗಲ್ಲ. ನಾನು ನಾಳೆ ನೆಕ್ಸ್ಟ್ ಲಾಗಲ್ಲಿ ಮಾಡ್ತೀನಿ ನೋಡಿ.
ಅಲ್ಲಲ್ಲ, ನಾ ಮಾಡ್ದಂಗಲ್ಲ, ನಾನು ಆ್ಯಕ್ಚುಲಿ ಈ ರೆಸಿಪಿ ಶೇರ್ ಮಾಡ್ಕೊಂಡನಿ.
ಮತ್ತೇನು ಹಾಕ್ಬೇಕು?
ಸ್ವಲ್ಪ ಸಾಂಬಾರು ಪುಡಿ, ಅರ್ಶಿನ ಪುಡಿ,
This is
ಅರ್ಶಿನ ಪುಡಿ.
ಸಾಕಾ?
ಹ್ಞೂ ಹಾಕು ಹಾಕು, ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ಹಾಕು. ಹ್ಞೂ ಅದು ಮನ್ಯಾನ ಅರ್ಶಿನ, ಮನ್ಯಾನ ಸಾಂಬಾರು ಪುಡಿ ಒಂಚೂರು ಹಾಕು ಹಾಕು. ಅದನ್ನ ಎತ್ತಿ ಹಾಕ್ಬಿಡು ಗ್ರೀನ್ ಇಷ್ಟು.
ಹಾಂ,
ಹ್ಞೂ ಎಷ್ಟೈತಲ್ಲ, ಹಾಂ ಒಂದು ಎರಡು ಸ್ಪೂನ್ ಹಾಕು ಹಂಗಾರೆ. ನಮ್ಮ ಅವ್ವನ ಮಸಾಲೆ ಪುಡಿ, ಸಾಂಬಾರು ಪುಡಿ, ಸಾರಿನ ಪುಡಿ. ಹ್ಞೂ ಬಿಡ ಬಿಡ ಹಾಕು ಒಂದು ಎರಡು ಸ್ಪೂನ್. ಹ್ಞೂ ಹಾಕು ಅದನ್ನೊಂದಿಷ್ಟು. ಹ್ಞೂ ಸ್ವಲ್ಪ ಜೀರಿಗೆ ಹಾಕು.
ಇಷ್ಟು
ಹ್ಞೂ ಎಸ್. ಹಾಂ ಐದು ರುಬ್ಕೊಂತಾಳವ ಈಗ. ಸೊ ರುಬ್ಕೊಂಡ್ಬಿಡಿ ಈಗ, ಆಮೇಲೆ ಒಗ್ಗರಣೆ ಕೊಡುವಂತೀರಂತೆ.
ಬೆಳ್ಳುಳ್ಳಿ.
ಫ್ರೆಂಡ್ಸ್, ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದಾಳೆ ಹಂಗೆ ಅಡುಗೆ ಮಾಡೋಕ್ಕೆ.
ಅಷ್ಟು ಇನ್ವಾಲ್ವ್ ಆಗೇ ನಾನು ಅಡುಗೆ ಒಳಗೆ.
ನಿಂಗೆ ನಾಚಿಕೆ ಆಗಲ್ವಾ ಯಶು? ನೋಡಿ ಫ್ರೆಂಡ್ಸ್, ಇವಳು ಏನು ಮಾತಾಡ್ಬೇಕಂದ್ರೂ ನನಗೆ ನಾಚಿಕೆ ಆಗುತ್ತೆ ನಾಚಿಕೆ ಆಗುತ್ತೆ ಅಂತೇಳಿ.
ಎಲ್ಲ ಹೇಳತ್ತೆ ಮಾಡಿ ಒಟ್ಟು.
ಹ್ಞೂ ಇದ್ರೊಳಗೆ ಏನೇನು ಹಾಕಿ ಹೇಳು.
ಇದ್ರೊಳಗಡೆ ಬೇಳೆ, ಪಾಲಕ್ ಸೊಪ್ಪು, ಬಣ್ಣ ಸೌತೆಕಾಯಿ ಹಾಕಿ ಬೇಯಿಸ್ಕೊಂಡು ಒಂದು ಐದಾರು ವಿಷಲ್ ಕೂಗಿಸಿ ತೆಗ್ದಾಯ್ತು.
ಹ್ಞೂ ಹ್ಞೂ
ಇವಾಗ ಇದು ರುಬ್ಬಿದ್ದು
ಹ್ಞೂ
ರುಬ್ಕೊಂಡಾಯ್ತು. ಇವಾಗ ಎರಡನ್ನೂ ಹಾಕಿ ಮಸಾಲೆ ಹಾಕಿ ಸಾಂಬಾರು ಮಾಡ್ತೀನಿ, ನೋಡ್ತಾ ಇರಿ ಬನ್ನಿ.
ಹ್ಞೂ ಹ್ಞೂ ಹಸಿದಾದ್ರೆ ಒಗ್ಗರಣೆ ಹಾಕತ್ಲೆ ಅದನ್ನ ಒಂಚೂರು ಕುದಿಯಾಕೆ ಬಿಡ್ಬೋದು.
ಹ್ಞೂ
ಇದನ್ನೂ ಕುದಿಯಾಕೆ ಬಿಟ್ರೆ ಚೆನ್ನಾಗಿ ಆಕತಿ, ಬಟ್ ಮತ್ತೆ ಸಪ್ರೇಟ್ ಅದು ಕುದಿಯಾಕೆ ಬಿಡೋಕೆ ಆಗಂಗಿಲ್ಲ.
ಹ್ಞೂ ಏನೋಪ್ಪ ನೀವು ಈ ಥರ ಮಾಡ್ತೀರಿ. ಮತ್ತೇನು ಹಾಕಬೇಕು? ಸಾಸಿವೆ, ಇದು ಸಾಸಿವೆ ಜೀರಿಗೆ
ಇದಕ್ಕಂತೂ ಮಸಾಲೆ ಎಲ್ಲ ಹಾಕಿದ್ದಾಗೈತಿ, ಇನ್ನೇನಿಲ್ಲ ಒಗ್ಗರಣೆ ಕೊಡೋದು. ಎಷ್ಟೊಂದು ಸಾಂಬಾರು ಇವತ್ತು, ಎಷ್ಟೊಂದು ವ್ಲಾಗ್ ಇವತ್ತು.
ಏನೇ ಮಾಡಿದ್ದೆ?
ಹಾಂ ಅಕ್ಕಿನ ಮಾಡಕ್ಕೆ ಕುಂತಾಳ.
ಮಾಡಕತ್ತೀನಿ, ಹೇಳಿಸ್ಕೊಂಡು ಹೇಳಿಸ್ಕೊಂಡು ನಾನೇ ಏನು
ಹತ್ತಿ ಎಲ್ಲಿ ಹತ್ತಿ
ಮಾಡಕತ್ತಾಳ ಗ್ಯಾಸ್ ಮೇಲೆ, ಗ್ಯಾಸ್ ಕಟ್ಟಿ ಮೇಲೆ ಹತ್ತು ನಿಂತಾಳ. ತಡಿ, ಇನ್ನೂ ಕಾದತ್ತಿಲ್ಲ ಎಣ್ಣೆ ಅದ ನೋಡ್ರಿ ನೋಡಿ ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದೇ ಇಲ್ಲ, ಸಾಸಿವೆ ಹಾಕ್ಬಿಟ್ಲಾಲೆ.
ಏ
ಫಸ್ಟು ಸಾಸಿವೆ ಹಾಕಬಾರ್ದು, ಒಂದು ಜೀರಿಗೆ ಹಾಕಿ ನೋಡ್ಬೇಕು ಎಣ್ಣೆ ಕಾದತ್ತ ಇಲ್ಲ ಅಂತ ಹೇಳೇನಿ.
ಒಂದು ಜೀರಿಗೆ
ಈಗ
ಒಂದು ಜೀರಿಗೆ ಸಿಗೋದಲ್ಲ ಬೇಕಿಗೆ.
ನೋಡಿ ಫ್ರೆಂಡ್ಸ್, ಇವ್ರಿಗೆ ಏನು ನಾವು ಟ್ರೈನ್ ಮಾಡ್ಬೇಕು, ಏನು ಇಂಟರ್ನ್ಶಿಪ್ ಇವ್ರಿಗೆ ನಾವು ಕೊಡ್ಬೇಕು.
ಮೂರು ಒಂದು ಸಿಕ್ಸ್ ಮಂತ್ಸ್ ಇಂಟರ್ನ್ಶಿಪ್ ತಗೊಂಡಿದ್ದೀನಿ ಗೈಸ್ ನಮ್ಮ ಲತಕನ ಹತ್ರ.
ಹಾಂ ಸಿಕ್ಸ್ ಮಂತ್ಸ್ ಕೊಟ್ರು ಎಣ್ಣೆ ಕಾಯಿಲೆಲ್ಲ
ಅದ್ರಲ್ಲಿ ಒನ್ ಮಂತ್ ಆಗ್ಲೇ ಮುಂದೋಯ್ತು.
ಅಲ್ಲಿ ಆಫೀಸಲ್ಲಿ ಕೆಲಸದ ಇಂಟರ್ನ್ಶಿಪ್ ಆಗ ಇಂಟರ್ನ್ಶಿಪ್ ಆಗ್ಬೇಕು, ಇಲ್ಲಿ ಮನೇಲಿ ಅಡುಗೆದು ಇಂಟರ್ನ್ಶಿಪ್ ಆಗ್ಬೇಕು.
ಎರಡು ಎರಡು
ಎರಡನ್ನೂ ಕೊಟ್ಟು ಐದು ವರ್ಷದ ಮದುವೆ ಮಾಡಿ ಕಳ್ಸೋದಕ್ಕಿನ
ಎರಡು ದ್ಯಾವತ್ ದ್ಯಾವತ್ ಬರೋದ್ರಾಗ
ನಾಚಿಕೆ ಆಗುತ್ತೆ ನಿನಗೆ, ಐದು ವರ್ಷದ ಮದುವೆ ಮಾಡಿ ಕಳಿಸ್ಬೇಕು.
ಅಲ್ಲ, ದ್ಯಾವತ್ ದ್ಯಾವತಿ ಬರೋದ್ರ
ನನ್ನ ಮದ್ವೆ.
ನೆಕ್ಸ್ಟ್ ದೇವತೆ ಬರೋದ್ರಾಗ ಈಕಿ ಏನಂತ ಹೇಳಿದ್ರೆ ಯಾಕೆ ಆ ಮಾತು ಅಂದ್ರೆ
ಸುಮ್ಮನೆ ಪಾಪ.
ಮಾನಸಿಕ ಕಳ ಬ್ಯಾಡ ಬಿಡು.
ಓ ಇಲ್ಲಿ ಎಲ್ಲರೂ ನೋಡಿದಾರ ಆಮೇಲೆ ಸುಮ್ಮನೆ.
ಆಗಿದ್ದು ಅನ್ಸಿಲ್ಲ ನೀನು.
ಹ್ಞೂ ಸಿಡಿತದ ನೋಡಿ ಫ್ರೆಂಡ್ಸ್, ಹಿಂಗೆ ಹಿಂಗೆ ಹಾಕು.
ಏನು
ಹ್ಞೂ ಹಿಂಗೊಂದು ಸ್ವಲ್ಪ ಹಾಕು. ಎಸ್, ಹಿಂಗಿಲ್ದನ ಅಡ್ಗೆ ಮಾಡಬಾರ್ದು, ಒಗ್ಗರಣೆ ಅಂತೂ ಹಾಕ್ಲೇಬಾರ್ದು.
ಸಾಕಾ?
ಹ್ಞೂ ಸಾಕು ಸಾಕು ಸಾಕು, ಮತ್ತು ಹಿಂಗೆ ವಾಸನೆ ಹಾಕತ್ತದ ಸಾಂಬಾರು.
ಹಿಂಗಿದ್ರೆ ಹೆಂಗ್ ವಾಸನೆ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಫೈನಲಿ ಸಾಂಬಾರಿಗೆ ಒಗ್ಗರಣೆ ರೆಡಿ ಆತು.
ಆತಾ? ಆಫ್ ಮಾಡ್ಲಾ?
ಕುದ್ದಿ ಕುದ್ದಿ ಇನ್ನೊಂಚೂರು ಬೆಳ್ಳುಳ್ಳಿ ಸ್ವಲ್ಪ ಕೆಂಪತ್ಲಿ, ಗಮ್ ಅಂತ ಸ್ಮೆಲ್ ಬರ್ಬೇಕು.
ಎಲ್ಲಿ
ಚೂರು ಸಾಂಬಾರು ಹಾಕಿ ತೆಗಿ ಅದ್ರೊಳಗೆ. ಹ್ಞೂ ಫೈನಲಿ ಎಂಥ ಸಾಂಬಾರಿದು?
ಬಣ್ಣ ಸೌತೆಕಾಯಿ ಸಾಂಬಾರು.
ಹ್ಞೂ ಬಣ್ಣ ಸೌತೆಕಾಯಿ ಸಾಂಬಾರು. ಗಿಡ್ರ ಹಣೆ ಬಾರ್ನ ಇಷ್ಟು ನೋಡಿ ಫ್ರೆಂಡ್ಸ್.
ನಾನೇನು ಭಾಳ ಗಿಡ್ಡ ಇಲ್ಲ,
ಗಿಡ್ಡ ಅಲ್ಲ, ನಾವು ನಾವು ಅಲ್ಲಿರೋ ಒಂದೇ ಒಂದು ಎತ್ಕೊಬಿಟ್ರೆ ಅವ್ರ ಬಾಕ್ಸ್ ಸಮೇತನೇ ಎತ್ಕೊಂತಾರೆ.
ಅದನ್ನು ವಿಡಿಯೋ ಮಾಡಿದೆ ನಿಮ್ಮ ಪೂರ.
ಇಲ್ಲ, ಭಾಳ ಮಾಡಿಲ್ಲ.
ನೋಡು ಸಾಂಬಾರು ಇದಕ್ಕೆ ಬನ್ನಿ,
ಹ್ಞೂ ಎಷ್ಟು
ಗಟ್ಟಿ ಆಯ್ತಲ್ಲ.
ಹ್ಞೂ ಏನೋ ಏನೋ ಎಂಥದ ಸೌತೆಕಾಯಿ ಅಂದಲ್ಲ?
ಬಣ್ಣದ ಸೌತೆಕಾಯಿ.
ಹಾಂ, ಬಣ್ಣದ ಸೌತೆಕಾಯಿ ಸಾಂಬಾರು ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಎಷ್ಟೊಂದು ಸಾಂಬಾರು ಫೈನಲಿ ರೆಡಿ ಆಯಿತು.
ನೀರಿನ
ಬೆಳ್ಳಿ I love you
ಬಿಳಿ ಮೋಡ, ನಾನು ಕರಿ ಮೋಡ ಮಾಡಿಬಿಟ್ಟೆ.
ನೋಡಿ ಫ್ರೆಂಡ್ಸ್, ಬಿಳಿ ಮೋಡೋ ಕರಿ ಮೋಡೋ ಮಾಡ್ತಾಯಿದ್ದಾರೆ ಮೇಡಮ್ ಅವರು. ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ರಿ. ಈ ಕೊತ್ತಂಬರಿ ಸೊಪ್ಪು ಒಂದು ಇವ್ರು ಆರಿಸಿ ಒಳಗೆ ಹುಳ ಆರಿಸ್ದಂಗೆ ಆರಿಸ್ತಾರ, ಅದಕ್ಕೆ ಕುದ್ದ ಮೇಲೆ ಹಾಕೋದ್ಕಿಂತ ಈಗ ಹಾಕ್ಬಿಟ್ರೆ ಚಲೋ ಮಾಡಿ ಕುದ್ದು ಬಿಡ್ತೈತಿ.
ಹ್ಮ್
ನೀವು ಒಮ್ಮೆ ಈಕೆಲ್ಲ ತಿಂತಾಳ, ಕೊತ್ತಂಬರಿ ಅಂತ ತಿನ್ನಲ್ಲ ನೋಡ್ರಿ. ಇದೊಂದು ಕೆಟ್ಟದ ದರಿದ್ರ ಐತೆ ಕೊತ್ತಂಬರಿ ತಿನ್ನಲಿಲ್ಲ ಅಂತ. ಹ್ಞೂ ಸರಿ ನೋಡಿ, ಕೊತ್ತಂಬರಿ ಹಾಕಿ ಸಾಂಬಾರು ಮಾಡ್ತಾವಳೆ.
ನಾನು ಮಾಡಿದ ಸಾಂಬಾರಲ್ಲಿ ಕೊತ್ತಂಬರಿ ಮ್ಯಾಲೆ ಇಟ್ಕೋಬೇಕಿತ್ತು ಕೈಯಾಗ.